ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆಲ್ಬಮ್ ಸಾಂಗು ದೇವರ ಕಾಲ ರಹಸ್ಯ ಏನ್ರಿ, Bible Open University India International ಅವರು ಬರೆದಿರುವಂಥ ಹತ್ತು ಹಾಡುಗಳನ್ನು ನಮ್ಮ ಮಾನ್ವಿಯಲ್ಲಿ ನಮ್ಮ ಸಹೋದರನು ಜೆ ಬಿ ಆರ್ ಸಿಯಲ್ಲಿ J B R C Vijayanagara Manvi ಅಲ್ಲಿ ಒಬ್ಬ ನಮ್ಮ ಸಹೋದರನಾಗಿರ್ತಕ್ಕಂಥ ವೀರೇಶ್ ಇವರು ಆ ಸಾಂಗುಗಳನ್ನು, ತೆಲುಗಿನಲ್ಲಿರ್ತಕ್ಕಂಥ ಸಾಂಗುಗಳನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಇವತ್ತು ಆ ಸಾಂಗಿಗೆ ಬೇಕಾಗಿರ್ತಕ್ಕಂಥ ಖರ್ಚು ವೆಚ್ಚವನ್ನು ಮತ್ತು ಎಲ್ಲ ರೀತಿಯಲ್ಲಿ ಕೂಡ ರೆಡಿ ಮಾಡಿ ಕೇಸಿ ಆಲ್ರೆಡಿ ಮೀಟಿಂಗನ್ನು ಮಾಡಿ ರಿಲೀಸ್ ಕೂಡ ಮಾಡಿದ್ದಾರೆ. ಆದರೆ ಆ ಸಾಂಗುಗಳು ನಿಮಗೆ ನೋಡಬೇಕು ಅಂತಂದರೆ ಅವರ ಒಂದು ಚಾನಲ್ ಇದೆ. ಆ ಚಾನಲು ಕೆಳಗಡೆ ಲಿಂಕಲ್ಲಿ ನಾನು ಮೆನ್ಷನ್ ಮಾಡ್ತೇನೆ. ದಯವಿಟ್ಟು ಆ ಕನ್ನಡ ಸಾಂಗುಗಳನ್ನು ಪ್ರತಿಯೊಬ್ಬರು ಸಹ ಆ ವಿಡಿಯೋಗಳನ್ನು ನೀವು ನೋಡ್ಬೇಕಂತೇಳಿ ನಾನು ಕೇಳಿಕೊಳ್ತೇನೆ. ಯಾಕಂದರೆ ತೆಲುಗಿನಲ್ಲಿರುವಂಥವುಗಳನ್ನು ಆ ಹುಡುಗ ನಿಜವಾಗಲೂ ಸಹೋದರನು ವೀರೇಶು ಮತ್ತು ಇನ್ನೂ ಕೆಲವರು ಅವರಿಗೆ ಸಹಕರಿಸಿ ಆ ಸಾಂಗನ್ನು ಕನ್ನಡದಲ್ಲಿ ರೆಡಿ ಮಾಡಿ ಇವತ್ತು ಅದ್ಭುತವಾದಂಥ ರೀತಿಯಲ್ಲಿ ಆ ಸಾಂಗುಗಳು ರೆಡಿಯಾಗಿದ್ದಾವೆ ಕನ್ನಡದಲ್ಲಿ. ಅದಕ್ಕೋಸ್ಕರ ಆ ಸಾಂಗುಗಳು ನೋಡಬೇಕು ಅಂತಂದರೆ ಅವರ ಚಾನಲ್, ವೀರೇಶ್ ಅವರ ಚಾನಲ್ ಇದೆ. ಆ ಚಾನಲ್ ಹೆಸರು ಹೇಳ್ತೀನಿ ನೋಡ್ರಿ, God double six T V Manvi. ಕೆಳಗಡೆ ಮೆನ್ಷನ್ ಮಾಡಿರ್ತೇನೆ. ಆ ಲಿಂಕಲ್ಲಿ ನೀವು ಓದಿದ್ದೆ ಹೋಗಿದ್ದೆ ಆದರೆ ಡೈರೆಕ್ಟು ಆತನ ಒಂದು ಚಾನಲ್ಗೆ ಹೋಗ್ತದೆ. ಆ ಒಂದು ಚಾನಲಲ್ಲಿ ಕನ್ನಡ ಸಾಂಗುಗಳು ಪ್ರತಿ ಪ್ರತಿಯೊಂದು ಕೂಡ ನಿಮಗೆ ಸಿಗ್ತವೆ. ತುಂಬ ಹೈಲೈಟ್ ಇವೆ ಸಾಂಗ್ಗಳು. ಪ್ರತಿಯೊಬ್ಬರು ಸಹ ಈ ವಿಷಯವನ್ನು ಕೂಡ ನೀವು ಆಲೋಚಿಸಿರಿ ಹಾಗೂ ಆ ವಿಡಿಯೋ ಸಾಂಗುಗಳನ್ನು ಕೇಳಿರಿ ಅಂತ ನಾನು ಕೇಳುತ್ತಾ ಮತ್ತೆ ಈ ಮಾತುಗಳನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.